ಪ್ರೇಕ್ಷಕರೆಲ್ಲರಿಗೂ ನಮಸ್ಕಾರ. ಬ್ಲೆಂಡ್ ಶಾರ್ಟ್ಸ್ಗೆ ಸ್ವಾಗತ. ಡಾಕ್ಟರ್ ರಾಜ್ಕುಮಾರ್ ಅವರ ಜೀವನ ಎಲ್ರಿಗೂ ಮಾದರಿ. ಹಾಗಾಗಿ ಅವರನ್ನು ಕರ್ನಾಟಕದ ರತ್ನ ಅಂತ ಜನ ಕರೆದ್ರು. ನಟ ಸಾರ್ವಭೌಮ ಆ ಹೆಸರಿಗೆ ತಕ್ಕನಾಗಿ ರಾಜ್ಕುಮಾರ್ ಅವರ ಅಭಿನಯ ಎಂಥ ಶತ್ರುವನ್ನು ಕೂಡ ಹುಬ್ಬೇರಿಸುವಂತೆ ಮಾಡ್ತಿತ್ತು. ಅಭಿನಯದಲ್ಲಿ ರಾಜ್ಕುಮಾರ್ ಅವರನ್ನು ಬಿಟ್ಟರೆ ಹಿಂದೆ ಯಾರೂ ಇರಲಿಲ್ಲ, ಮುಂದೆ ಯಾರೂ ರಾಜ್ಕುಮಾರ್ ಅವರ ಥರ ಅಭಿನಯಿಸಲು ಸಾಧ್ಯವಿಲ್ಲ. ರಾಜ್ಕುಮಾರ್ ಅವರಿಗೆ ರಾಜ್ಕುಮಾರನೇ ಸಾಟಿ. ಕಲಾ ಸರಸ್ವತಿ ಅವರಿಗೆ ಒಲಿದು ಬಂದ್ಬಿಟ್ಟಿದ್ಲು. ಅಷ್ಟೊಂದು ಪ್ರತಿಭೆ ಇದ್ದರೂ ಕೂಡ ಅವರು ಸರಳ ಜೀವನವನ್ನು ಸರಳ ವ್ಯಕ್ತಿತ್ವದಿಂದ ರಾಜ್ಕುಮಾರ್ ಅವರು ಅತ್ಯಂತ ಸರಳ ವ್ಯಕ್ತಿಯಾಗಿದ್ದರು. ನಮ್ಮಿಂದ ಯಾರಿಗೂ ಕಷ್ಟ ಆಗಬಾರ್ದು, ನಾವು ಯಾರಿಗೂ ಹೊರೆ ಆಗಬಾರ್ದು, ಯಾರ ತಂಟೆಗೂ ಹೋಗಬಾರ್ದು, ಇದು ಅವರ ಜೀವನದ ಕೆಲವು ಸಿದ್ಧಾಂತಗಳಾಗಿದ್ದವು. ರಾಜ್ಕುಮಾರ್ ಅವ್ರ ಮೇಲೆ ಅಭಿಮಾನ ಅನ್ನೋದು ಎಷ್ಟಿತ್ತು ಅಂದರೆ, ಆ ಕಾಲದಲ್ಲಿ ರಾಜ್ಕುಮಾರ್ ಅವ್ರ ಹೆಂಡತಿ ಪಾತ್ರ ಮಾಡಿದವರು ತಂಗಿ ಪಾತ್ರ ಮಾಡೋ ಹಾಗಿರಲಿಲ್ಲ, ತಂಗಿ ಪಾತ್ರ ಮಾಡಿದವರು ಹೆಂಡತಿ ಪಾತ್ರ ಮಾಡೋ ಹಾಗಿರಲಿಲ್ಲ. ಯಾಕಂದರೆ ಜನ ತಗೋತಾ ಇರಲಿಲ್ಲ, ಪಿಕ್ಚರ್ ಸಕ್ಸಸ್ ಆಗ್ತಿರಲಿಲ್ಲ. ರಾಜ್ಕುಮಾರ್ ಅವರು ಸ್ಮೋಕ್ ಮಾಡಿದ್ರೆ, ಕುಡಿದ್ರೆ, ರೇಪ್ ಸೀನ್ ಮಾಡಿದ್ರೆ ಪಿಕ್ಚರ್ ಓಡ್ತಾ ಇರಲಿಲ್ವಂತೆ, ಜನ ಅದನ್ನು ತಗೊಳ್ತಾನೇ ಇರಲಿಲ್ವಂತೆ. ರಾಜ್ಕುಮಾರ್ ಅವರನ್ನು ಆ ಥರ ನೋಡೋಕ್ಕೆ ಜನ ಒಪ್ತಿರ್ಲಿಲ್ವಂತೆ. ಹಾಗಾಗಿ ನಿರ್ದೇಶಕರಿಗೆ ತುಂಬ ಕಷ್ಟ ಆಗ್ತಿತ್ತಂತೆ ಆ ಥರ ಪಿಕ್ಚರ್ ಮಾಡೋಕ್ಕೆ. ಒಂದು ಯಾವ ಸೀನೂ ಇಲ್ದೇ ಹೇಗೆ ಮಾಡೋದು ಅಂತ ಅವ್ರು ಕೇಳ್ತಿದ್ರಂತೆ. ಆಗ ರಾಜ್ಕುಮಾರ್ ಅವರು ಅದು ಇಲ್ಲದ್ರೇ ಜೀವನನ, ಇಲ್ಲದೇ ಇದ್ದರೆ ಜೀವನ ಅಲ್ವಾ ಅಂತ ಪಾರ್ವತಮ್ಮ ಕೂಡ ಹೇಳ್ತಿದ್ರಂತೆ. ನಾನೊಬ್ಬ ನಾಯಕ ನಟನಾಗಿ ಜನರನ್ನು ದಾರಿ ತಪ್ಪಿಸ್ಬಾರ್ದು, ಅರೆ ರಾಜ್ಕುಮಾರ್ ಅವರು ಸಿಗರೇಟ್ ಸೇದಲಿಲ್ವಾ, ನಾವ್ಯಾಕೆ ಸೇದಬಾರ್ದು, ಹೀಗೆ ಜನ ನೋಡ್ಬಿಟ್ಟು ಅದನ್ನು ಈ ಉದ್ದೇಶದಿಂದ ತಗೊಂಡ್ರೆ ಅದು ಸರಿ ಇರಲ್ಲ ಅನ್ನೋದು ಅವರ ಅಭಿಪ್ರಾಯ ಆಗಿತ್ತು. ಹೀರೋ ಆದವನು ಅದನ್ನೆಲ್ಲ ಗಮನದಲ್ಲಿಟ್ಕೊಂಡು ಅಭಿನಯಿಸಬೇಕು ಅನ್ನೋದು ರಾಜ್ಕುಮಾರ್ ಅವರ ವಾದ ಆಗಿತ್ತು. ಒಂದು ಸತಿ ನಂದಿ ಬೆಟ್ಟದಲ್ಲಿ ಜ್ವಾಲಾಮುಖಿ ಶೂಟಿಂಗ್ ನಡೀತಾ ಇರುವಾಗ ಇಬ್ಬರು ಗಂಡ ಹೆಂಡತಿ ನಂದಿ ಬೆಟ್ಟ ನೋಡೋಕ್ಕೆ ಬಂದಿದ್ರಂತೆ. ಆಗ ಆಕೆ ಗಂಡ ಇದ್ದವನು ರಾಜ್ಕುಮಾರ್ ಮತ್ತು ಪಕ್ಕದಲ್ಲೇ ಇದ್ದ ಪಾರ್ವತಮ್ಮ ಅವ್ರನ್ನ ನೋಡಿ ಹತ್ರ ಬಂದು, ಮೇಡಮ್ ತಮ್ಮ ಹತ್ರ ಒಂದು ರಿಕ್ವೆಸ್ಟು, ಯಾವುದೂ ತಪ್ಪು ತಿಳ್ಕೊಬಾರ್ದು, ನನ್ನ ಹೆಂಡ್ತಿದೊಂದು ಬೈಕೆ, ರಾಜ್ಕುಮಾರ್ ಅವರ ಕೈಗೆ ಅವಳು ಮುತ್ತು ಕೊಡಬೇಕಂತೆ. ಇದನ್ನು ಕೇಳಿ ಡಾಕ್ಟರ್ ರಾಜ್ಕುಮಾರ್ ಮತ್ತು ಪಾರ್ವತಮ್ಮ ಅವ್ರಿಗೆ ಆಶ್ಚರ್ಯ. ಒಬ್ಬ ಗಂಡ ತನ್ನ ಹೆಂಡತಿಗೋಸ್ಕರ ಪರಪುರುಷನ ಕೈಗೆ ಮುತ್ತು ಕೊಡೋದು ಅಂದರೆ ಏನು, ಏನಪ್ಪ ಇದು, ನೀನೇ ಕೇಳ್ತಿರುವಾಗ ಗಂಡ ಅದು ನಾನು ಯಾಕೆ ಬೇಡ ಅನ್ಲಿ, ಸರಿ ಅಂತ ಹೇಳಿ ಪಾರ್ವತಮ್ಮ ಅವರು ಒಪ್ಕೊಂಡ್ರಂತೆ. ಅಭಿಮಾನಿಗಳನ್ನೇ ದೇವರು ಅಂತ ತಿಳಿದವರು ಡಾಕ್ಟರ್ ರಾಜ್ಕುಮಾರ್ ಅವರು. ಸರಿ, ಮುತ್ತು ಕೊಟ್ಟು ಆ ಹೆಂಗಸು ಡಾಕ್ಟರ್ ರಾಜ್ಕುಮಾರ್ ಅವರ ಕಾಲಿಗೆ ನಮಸ್ಕಾರ ಮಾಡಿದ್ರಂತೆ. ಮೊದಲೇ ಅವಳು ಮದುವೆಗೂ ಮುಂಚೆ ರಾಜ್ಕುಮಾರ್ ಎಲ್ಲಿ ಕಾಣ್ತಾರೆ ನಾನು ಅವ್ರ ಕೈಗೆ ಮುತ್ತು ಕೊಡ್ತೀನಿ, ಹ್ಞೂ ಅಂದರೆ ನಿನ್ನ ಮದುವೆ ಆಗ್ತೀನಿ ಅಂತ ಅವಳು ಗಂಡನಿಗೆ ಹೇಳಿದ್ದಂತೆ.
ಇದನ್ನು ಕೇಳಿ ಡಾಕ್ಟರ್ ರಾಜ್ಕುಮಾರ್ ಮತ್ತು ಪಾರ್ವತಮ್ಮ ಅವರು, ನೋಡು ಜನ ಹೀಗೂ ಇರ್ತಾರೆ, ಅಭಿಮಾನ ಅನ್ನೋದು ತುಂಬ ದೊಡ್ಡದು ಅಂತ ಮಾತಾಡ್ಕೊಂಡ್ರಂತೆ. ಡಾಕ್ಟರ್ ರಾಜ್ಕುಮಾರ್ ಮೇಲೆ ಅಭಿಮಾನ ಅನ್ನೋದಕ್ಕೆ ಒಂದು ಉದಾಹರಣೆ ಅಂದರೆ, ಆಗಿನ ಕಾಲದಲ್ಲಿ ನಮ್ಮ ಕನ್ನಡದ ಜನ ಡಾಕ್ಟರ್ ರಾಜ್ಕುಮಾರ್ ಅವ್ರನ್ನ ತುಂಬ ಇಷ್ಟಪಡ್ತಾ ಇದ್ರಂತೆ. ಮದುವೆ ಮಾತುಕತೆ ಸಂದರ್ಭದಲ್ಲೂ ಕೂಡ ಡಾಕ್ಟರ್ ರಾಜ್ಕುಮಾರ್ ಅವರೇನಾದರೂ ಮದುವೆಗೆ ಬಂದರೆ ನಾವು ವರದಕ್ಷಿಣೆ ಬಿಟ್ಬಿಡ್ತೀವಿ, ಈ ಥರ ಒಂದು ಕಾಲ ಆ ಟೈಮಲ್ಲಿ ನಡೀತಾ ಇತ್ತಂತೆ. ಅದಕ್ಕೆ ಡಾಕ್ಟರ್ ರಾಜ್ಕುಮಾರ್ ಅವರು ಅಭಿಮಾನಿ ದೇವರುಗಳು ಅಂತ ಭಕ್ತಿ ಭಾವನೆಯಿಂದ ಅಭಿಮಾನಿ ದೇವರುಗಳನ್ನು ಪೂಜಿಸಿದ್ರು, ಆರಾಧಿಸಿದ್ರು, ಹಾಗೆ ಅವರ ಪ್ರೀತಿಗೆ ಪಾತ್ರರಾದರು ಡಾಕ್ಟರ್ ರಾಜ್ಕುಮಾರ್. ಮಾಹಿತಿ ಇಷ್ಟವಾದಲ್ಲಿ ಲೈಕ್, ಕಮೆಂಟ್, ಶೇರ್ ಮಾಡಿ. ಧನ್ಯವಾದಗಳು.